ಪ್ರಾರ್ಥನೆಗೆ ಪರಿಣಮಿಸಿ ಕಾರಣಕರ್ತೃವೆನಿಸಿದ ಗುರುಗುಹೇಶ್ವರ, ಕಾರಣಕರ್ತೃವೆನಿಸಿದ ಗುರುಗುಹೇಶ್ವರ ಮೂರ್ತಿಗೊಂಡನು. ಗುಹೇಶ್ವರ ಮೂರ್ತಿಗೊಂಡನು. ಶೂನ್ಯ ಸಿಂಹಾಸನದ ಶಿಖರದಲ್ಲಿ, ಶೂನ್ಯ ಸಿಂಹಾಸನದ ಶಿಖರದಲ್ಲಿ ಗುಹೇಶ್ವರ ಮೂರ್ತಿಗೊಂಡನು. ಗುರು ಗುಹೇಶ್ವರ ಮೂರ್ತಿಗೊಂಡನು. ಗುರು ಗುಹೇಶ್ವರ ಮೂರ್ತಿಗೊಂಡನು.
ಎಲ್ರಿಗೂ ನಮಸ್ಕಾರ. ಇಂದು ಇಪ್ಪತ್ತೆರಡನೇ ಗತಿ, ಪ್ರಭುದೇವರು ಶೂನ್ಯ ಸಿಂಹಾಸನವನ್ನ ಏರಿದುದು. ಕೋರಿಕೆಗೆ ತೃಪ್ತನಾಗಿ ಕಾರಣ ಪುರುಷನಾದ ಗುರು ಗುಹೇಶ್ವರನು ಶೂನ್ಯ ಸಿಂಹಾಸನದ ಮೇಲೆ ಈ ರೀತಿಯಾಗಿ ಮಂಡಿಸಿದನು.
ಪ್ರತಿರಹಿತ ಪರಮಾರ್ಥ ಚಾರಿತ್ರ್ಯತೆಯನೊಳಕುಂಡ ಅಪ್ರಮೇಯನ ಗತಿಯ ಗಂಭೀರತೆಯ ನಿರ್ದೇಹಿಯ ನಿಜಾಕೃತಿಯ ಮತಿಯುತರು ಮಿಗೆ ತತ್ವವಿತ್ತುಗಳು ಅತಿಶಯದಿ ಲಾಲಿಸುವುದು. ಮತಿಯುತರು ಮಿಗೆ ತತ್ವವಿತ್ತುಗಳತಿಶಯದಿ ಲಾಲಿಸುವುದು. ಸಂಗತಿಯ ಸಂಗ್ರಹಿಸಿದ ಮಹಾಪ್ರಭುಲಿಂಗ ಲೀಲೆಯಲೇ, ಮಹಾಪ್ರಭುಲಿಂಗ ಲೀಲೆಯಲಿ ಅತಿಶಯದಿ ಲಾಲಿಸುವುದು, ಅತಿಶಯದಿ ಲಾಲಿಸುವುದು ಮತಿಯುತರು.
ಪ್ರತಿಯಿಲ್ಲದ ಅಲೌಕಿಕ ಚಾರಿತ್ರ್ಯವನ್ನು ಹೊಂದಿದ, ಅಳೆಯಲಾಗದ ಗಂಭೀರ ನಡಿಗೆಯ, ದೇಹವೇ ಇಲ್ಲದ ಪರವಸ್ತು ಸ್ವರೂಪವನ್ನು ಬುದ್ಧಿವಂತರು, ತತ್ವವೇತ್ತರು ಹಿರಿದಾದ ಪ್ರಭುಲಿಂಗ ಲೀಲೆಯಲ್ಲಿ ಸಂಗ್ರಹಿಸಿದ ಈ ಪ್ರಸಂಗವನ್ನು ಅತಿಶಯದಿಂದ ಕೇಳುತ್ತಾರೆ.
ದೂರದಲ್ಲಿ ಪತೀರಲು ಸತ್ಕುಲ ನಾರಿ ಪುಷ್ಟಿತೆಯಾಗಿ ಸಲೆ ಸುಕುಮಾರನಾಪೇಕ್ಷೆಯಲಿ ತನ್ನಯ ವಲ್ಲಭನ ಬರವ ಹಾರುವಂತೆ ಶಿವಾನುಭಾವ ವಿಚಾರದಿಂದಲೇ ಶಿವಾನುಭಾವ ವಿಚಾರದಿಂದಲೇ ನಿತ್ಯ ಸುಖಮಯ ಕಾರಣಕ್ಕೆ ನಿತ್ಯ ಸುಖಮಯ ಕಾರಣಕ್ಕೆ ನಿತ್ಯ ಸುಖಮಯ ಕಾರಣಕ್ಕೆ ಬಸವಣ್ಣ ಬಯಸಿದನು ಅಲ್ಲಮನ ಬರವ. ಬಸವಣ್ಣ ಬಯಸಿದನು ಅಲ್ಲಮನ ಬರವ.
ಪತಿ ದೂರದಲ್ಲಿರಲು ಒಳ್ಳೆಯ ವಂಶದಲ್ಲಿ ಹುಟ್ಟಿದ ಹೆಣ್ಣು ಪುಷ್ಪವತಿಯಾಗಿ ಒಳ್ಳೆಯ ಮಗನ ಬಯಕೆಯಲ್ಲಿ ತನ್ನ ಗಂಡನ ಆಗಮನವನ್ನು ನಿರೀಕ್ಷಿಸುವಂತೆ ಶಿವಾನುಭಾವ ವಿಚಾರದಿಂದ ನಿತ್ಯ ಸುಖಮಯ ಕಾರಣಕ್ಕೊಂದು ಅಲ್ಲಮನ ಆಗಮನವನ್ನು ಬಸವಣ್ಣನವರು ಇಚ್ಛಿಸುತ್ತಿದ್ದಾರೆ.
ಹಣ್ಣಿ ಹನ್ನೆರಡಬ್ಜವಾಯಿತು ಶೂನ್ಯ ಸಿಂಹಾಸನವನು ಅಕಟ ಎನ್ನ ಗುರುವಿನ್ನೆಂದು ವಿಜಯಂಗೈದು ಎನ್ನ ಗುರುವು ಇನ್ನೆಂದು ವಿಜಯಂಗೈದು ಕರುಣದಲ್ಲಿ ಕಣ್ಣ ಬರನನು ತಿಳುಹಿ ತೆಕ್ಕನೆ ತನ್ನ ಮೂರ್ತಿಯ ತೋರಿ ತನ್ನ ಮೂರ್ತಿಯ ತೋರಿ ತೊಲಗದೆ ಮನ್ನಿಸುವನೋ ಎನ್ನುತ್ತಲಿ ಆ ಬಸವಣ್ಣ ಚಿಂತಿಸಿದ.
ಅಯ್ಯೋ, ಶೂನ್ಯ ಸಿಂಹಾಸನವನ್ನು ಸಿದ್ಧಗೊಳಿಸಿ ಹನ್ನೆರಡು ವರ್ಷಗಳಾದವು. ನನ್ನ ಗುರುವು ಇನ್ನೂ ಯಾವಾಗ ಕರುಣೆಯಿಂದ ದಯಮಾಡಿಸಿ ಈ ನಿಸ್ತೇಜವಾದ ಕಣ್ಣಿಗೆ ಕಾಂತಿಯನ್ನು ತುಂಬಿ ಇದ್ದಕ್ಕಿದ್ದಂತೆ ತನ್ನ ಆಕಾರವನ್ನು ಕಾಣಿಸಿ ಹೊರಟು ಹೋಗದೇ ಇದ್ದು ನನ್ನನ್ನು ಮನ್ನಿಸುವನೋ ಎಂದು ಬಸವಣ್ಣನವರು ಚಿಂತಿಸತೊಡಗಿದರು.
ಆತನಂತಃಕರಣವ ಆತನ ಮಾತ ಕೇಳುವವಾಗಿ ದಿಟ ಬಳಿಕಾತನ ಆಜ್ಞಾ ಮಾತ್ರದಿಂದ ಆ ಸ್ಥೂಲ ತನುವಿನಲಿ ಓತಿರಲು ಬೇಡೆಂದುಡೆ ಆಗಳೆ ಭೀತಿಯಿಂದೊಳವಕ್ಕೋ ಆಗಳೆ ಭೀತಿಯಿಂದುಳವಕ್ಕೂ ತಮ್ಮಯ ದಾತು ಗೆಟ್ಟಹದರೇನ ನೆಂಬೆನು, ತಮ್ಮಯ ದಾತು ಗೆಟ್ಟಹದೇನ ನೆಂಬೆನು ಬಸವನ ಅನುಭವವ ಏನ ನೆಂಬೆನು ಬಸವನನುಭವವ.
ಆತನ ಅಂತಃಕರಣವೂ ಕೂಡ ಆತನ ಮಾತನ್ನ ನಿಜವಾಗಿ ಕೇಳುತ್ತಿದ್ದವಂತೆ. ಆತನ ಆಜ್ಞಾ ಮಾತ್ರದಿಂದ ಆ ಸ್ಥೂಲ ದೇಹದಲ್ಲಿ ಪ್ರೀತಿಯಿಂದ ಇರುತ್ತಿದ್ದುವಂತೆ. ಆತನು ಒಂದು ವೇಳೆ ಬೇಡ ಅಂತ ಹೇಳಲು ಭಯದಿಂದ ಕೂಡಿ ಒಳಗೆ ಪ್ರವೇಶಿಸಿ ತಮ್ಮ ಧೈರ್ಯ ಕಳೆದುಕೊಂಡಿರುತ್ತಿದ್ದವು. ಆಹಾ, ಏನು ಹೇಳಿ, ಎಂಥ ಬಸವನ ಅನುಭವ!
ಈ ತೆರದಲ್ಲಿ ಆ ಶಿವ ಸಮಾಧಿ ಪ್ರೀತಿಯಿಂದಲೇ ಇರಲೊಂದು ದಿನ ತಾನೋತು ತನ್ನಯ ಸುಲಲಿತಾಂತರ್ಮುಖದ ಮುಕುರದಲ್ಲಿ ಶಿವ ಸಮಾಧಿ ಪ್ರೀತಿಯಿಂದಿರಲು ಒಂದು ದಿನ ತಾನೋತು ತನ್ನಯ ಸುಲಲಿತ ಅಂತರ್ಮುಖದ ಮುಖರದಲ್ಲಿ ಪ್ರೀತಿಯಲಿ ತನಗೆ ಅಲ್ಲಮ ಪ್ರಭು ವೈತಹುದನೊಲಿದು ಪ್ರೀತಿಯಲಿ ತನಗಲ್ಲಮ ಪ್ರಭುವೈತಹುದನು ಒಲಿದು ಅಮಲ ತತ್ವ ವಿಭೂತಿಯನು ಅಮಲ ತತ್ವ ವಿಭೂತಿಯನು ತನಗೀವುದನು ಅಮಲ ತತ್ವ ವಿಭೂತಿಯನು ತನಗೀವುದನು ನೆರೆ ಕಂಡ ಬಸವಣ್ಣ ನೆರೆ ಕಂಡ ಬಸವಣ್ಣ.
ಈ ರೀತಿಯಲ್ಲಿ ಬಸವಣ್ಣನವರು ಶಿವ ಸಂಬಂಧವಾದ ಚಿಂತನೆಯ ಸಮಾಧಿಯಲ್ಲಿ ಇರುತ್ತಿರಲು ಒಂದು ದಿನ ತಾನೇ ಬಯಸಿ ತನ್ನ ಮನೋಹರವಾದ ಒಳಮನದ ಕನ್ನಡಿಯಲ್ಲಿ ಪ್ರೀತಿಯಿಂದ ತನ್ನಲ್ಲಿಗೆ ಅಲ್ಲಮ ಬರುವುದನ್ನು, ಪರಿಶುದ್ಧವಾದ ತತ್ವವಿಭೂತಿಯನ್ನು ತನಗೆ ಅನುಗ್ರಹಿಸುವುದನ್ನು ಚೆನ್ನಾಗಿ ಕಂಡನು.
ಕಂಡು ಕಡು ಸುಮ್ಮಾನ ಸುಖವೆಡೆಗೊಂಡು ರೋಮಾಂಚನದ ಬಿಗುಹಿನ ದಂಡಿ ಕಡು ದಟ್ಟೈಸುತ್ತೀರೇ ಬಳಿಕಿತ್ತಲ ಮನವ ಮಂಡಿಸಿದನು. ಆ ಸ್ಥೂಲ ಕಾಯದ ಮಂಡೆಯಲಿ ಪಸರಿಸಿದುವಾಗಳೇ ಪಸರಿಸಿದುವಾಗಳೇ ತಂಡ ತಂಡದ ನಾಡಿಗಳು ಬಸವಣ್ಣನವಯವ ಪಸರಿಸಿದುವಾಗಳೇ ತಂಡ ತಂಡದ ನಾಡಿಗಳು ಬಸವಣ್ಣನವಯವದ ಆ ಆ
ಹಾಗೆ ಕಂಡು ಅತಿಶಯವಾದ ಆನಂದ ಹಾಗೂ ಸುಖವು ಪ್ರಾಪ್ತಿಯಾಗಿ ರೋಮಾಂಚನದ ಕಟ್ಟಿನ ಬಿಗುವು ಹೆಚ್ಚು ದಟ್ಟವಾಗುತ್ತಿರಲು ಇತ್ತ ಮನವನ್ನು ಸ್ಥೂಲ ದೇಹದ ಶಿರಸ್ಸಿನಲ್ಲಿ ನೆಲೆಗೊಳಿಸಿದನು. ಅಲ್ಲಿ ಬಸವಣ್ಣನವರ ಅಂಗಾಂಗಗಳೆಲ್ಲ ಗುಂಪು ಗುಂಪಾದ ನಾಡಿಗಳು ಚೈತನ್ಯ ಹೊಂದಿದವು.
ಬಲದ ಭುಜ ಬಲಗಣ್ಣು ಬಲಮೈ ಅಲುಗ ತೊಡಗಿದುದು ಒಡನೊಡನೆ ಮಿಗೆ ಅಲಿವುತಿರ್ದುದು ಚಿತ್ತ ಚಿಂತಾಯಕನ ಬರುವಿಂಗೆ ಒಲಿದು ಬಳಿಕ ಆಹದನನೆಲ್ಲವ ಆಹದನನೆಲ್ಲವ ತಿಳುಹಿದನು ವಿಸ್ತರಿಸಿ ಭಕ್ತಿಗೆ ತಿಲಕವೆನಿಸಿದ ಚನ್ನ ಬಸವಣ್ಣಂಗೆ, ಭಕ್ತಿಗೆ ತಿಲಕವೆನಿಸಿದ ಚನ್ನ ಬಸವಣ್ಣಂಗೆ ವಿಸ್ತರಿಸಿ ತಿಳುಹಿದನು ಬಸವಣ್ಣ.
ಬಲದ ಭುಜ, ಬಲಗಣ್ಣು, ಬಲಮೈ ಅಲುಗಾಡತೊಡಗಿದವು. ಜೊತೆ ಜೊತೆಯಲ್ಲಿಯೇ ಮನಸ್ಸು ಚಿಂತಿತ ವ್ಯಕ್ತಿಯ ಆಗಮನಕ್ಕಾಗಿ ವಿಶೇಷವಾಗಿ ಸಂತೋಷಗೊಳ್ಳುತ್ತಿತ್ತು. ಆ ಬಳಿಕ ಬಸವಣ್ಣನವರು ಪ್ರೀತಿಯಿಂದ ಆ ಸುದ್ದಿಯನ್ನೆಲ್ಲ ವಿವರವಾಗಿ ಭಕ್ತಿಗೆ ತಿಲಕಪ್ರಾಯನಾದ ಚನ್ನಬಸವಣ್ಣನಿಗೆ ತಿಳಿಸಿದರು.
ತಡೆಯ ದೀಕ್ಷಣ ವಿಕಟ ಸಿದ್ಧಿಯ ಕೊಡುವ ಶುಭ ಸೂಚನೆಗಳಾದವು. ಬಿಡುದು ಮಾನವ ಕಟ್ಟಿಸಿನ್ನೇಳುಪ್ಪರದ ಗುಡಿಯ, ಕಟ್ಟಿಸಿನ್ನು ಏಳುಪ್ಪರದ ಗುಡಿಯ. ಅಡಸಿ ವೇದನಿಕಾಯ ವರಸಿದೊಡೆ, ಅಡಸಿ ವೇದನಿಕಾಯ ವರಸಿದೊಡೆ, ಅಡಿಯ ತೋರಿಸದ ಅಮಲ, ಅಡಿಯ ತೋರಿಸದ ಅಮಲ ಬೊಮ್ಮನೆ ನಡೆದು ಬರುತಿಹನು ಎಂದು ನುಡಿದನು ಚನ್ನ ಬಸವಣ್ಣ.
ತಡ ಮಾಡದೆ ಈ ಕ್ಷಣವೇ ಇಷ್ಟ ಸಿದ್ಧಿಯನ್ನು ಅನುಗ್ರಹಿಸುವ ಶುಭ ಸೂಚನೆಗಳಾದವು. ಚಿಂತೆಯನ್ನು ಬಿಡು, ಇನ್ನೂ ಎತ್ತರವಾದ ಮಂಟಪವನ್ನು ಕಟ್ಟಿಸಲು ಮೇಲೇಳು. ವಿಶೇಷವಾಗಿ ಪ್ರಯತ್ನಿಸಿ ವೇದ ಸಮೂಹವನ್ನು ಹುಡುಕಿದರೂ ತನ್ನ ಪಾದಗಳನ್ನು ಕಾಣಿಸದ ಪರಿಶುದ್ಧ ಬ್ರಹ್ಮನೇ ನಿನ್ನಲ್ಲಿಗೆ ನಡೆದು ಬರುತ್ತಿರುವನು ಎಂದು ಚನ್ನಬಸವಣ್ಣನು ಬಸವಣ್ಣನವರೊಂದಿಗೆ ನುಡಿಯುತ್ತಾನೆ.
ಬಡಿತೆಯಲಿ ಬಸವನು ನಿರೂಪದಲಣಿವರಿದು ಪುರದೊಳಗೆ ಗುಡಿ ತೋರಣ ಪತಾಕೆಗಳಾದಿಯಾದ ಸಮಸ್ತ ಸಂಭ್ರಮವ, ಸಮಸ್ತ ಸಂಭ್ರಮವ ಕ್ಷಣದೊಳಗೆ ರಚಿಸಿದರು ಸಮಸ್ತ ಸಂಭ್ರಮವ.
ಕ್ಷಣದೊಳಗೆ ರಚಿಸಿದರು ಸುರಪುರ ಕೆಣೆಯನಲು ಸೌರಂಭದಿಂದಲಿ ಕಡುಮನಕ್ಕೆ ಕಲ್ಯಾಣವೇ ತಾನಾಯ್ತು, ಕಲ್ಯಾಣವೇ ತಾನಾಯ್ತು ಕಲ್ಯಾಣ. ಸೌರಂಭದಿಂದಲಿ ಕಡುಮನಕ್ಕೆ ಕಲ್ಯಾಣವೇ ತಾನಾಯ್ತು ಕಲ್ಯಾಣ, ತಾನಾಯ್ತು ಕಲ್ಯಾಣ.
ಬಸವಣ್ಣನವರ ಆಜ್ಞಾ ರೀತಿಯಿಂದ ಕ್ರಮವಾಗಿ ಪುರದಲ್ಲಿ ಮಂಟಪ, ತೋರಣ, ಬಾವುಟ ಇತ್ಯಾದಿ ಸಕಲ ಸಂಭ್ರಮವನ್ನು ಕ್ಷಣದಲ್ಲೇ ನಿರ್ಮಿಸಿದರು. ಅಮರಾವತಿಗೆ ಸಮಾನವೆನ್ನುವಂತೆ ಕಲ್ಯಾಣ ಪಟ್ಟಣವು ಸಂಭ್ರಮದಿಂದ ವಿಜೃಂಭಣೆಯಿಂದ ಮೆರೆಯುತ್ತಾ ಹೃನ್ಮನಗಳಿಗೆ ಮಂಗಳಕರವಾಯಿತು.